Ripponpet ಪಟ್ಟಣದ police ಠಾಣೆ ವ್ಯಾಪ್ತಿಯ ಸೂಕ್ಷ್ಮ ಪ್ರದೇಶಗಳಲ್ಲಿ ಕಿಡಿಗೇಡಿಗಳ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಟ್ಟ ಹಾಕುವಲ್ಲಿ ಪಿಎಸ್ಐ ನಿಂಗರಾಜ್ ಅವರು ತೆಗೆದುಕೊಂಡ ಕ್ರಮಗಳು ಕಿಡಿಗೇಡಿಗಳ ನಿದ್ದೆಗೆಡಿಸಿದೆ. ripponpet ಪಟ್ಟಣದ police ಠಾಣೆ ವ್ಯಾಪ್ತಿಯ ಕೆಂಚನಾಲ, ಕೋಡೂರು ಗ್ರಾಮಗಳಲ್ಲಿ ಕಳೆದ ಕೆಲವು ದಿನಗಳಿಂದ ನಡೆಯುತ್ತಿರುವ ಹಲವು ಘಟನೆಗಳು ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿದೆ. ಕೆಲವು ದಿನಗಳ ಹಿಂದಷ್ಟೇ ಪಟ್ಟಣದ ಪಿಎಸ್ಐ ಆಗಿ ಚಾರ್ಜ್ ತೆಗೆದುಕೊಂಡಿರುವ ನಿಂಗರಾಜು ಅವರು ಈಗ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಟ್ಟ ಹಾಕಲು ripponpet ಪಟ್ಟಣದ ಕೆಂಚನಾಲ ಮತ್ತು ಕೋಡೂರಿನಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿ ಎರಡು ಗ್ರಾಮಗಳನ್ನ police ಕಣ್ಗಾವಲಿನಲ್ಲಿ ಇರಿಸಲಾಗಿದೆ. ಈ ಅತ್ಯಾಧುನಿಕ ಕ್ಯಾಮೆರಾದಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ದೃಶ್ಯ ಸೆರೆ ಹಿಡಿಯುವುದಷ್ಟೇ ಅಲ್ಲದೆ ನೈಟ್ ವಿಷನ್, ಸೈರನ್ ಹಾಗೂ ಒನ್ ಟು ಒನ್ ಮಾತನಾಡುವ ವ್ಯವಸ್ಥೆ ಇದೆ. ಈ ಕ್ಯಾಮೆರಾವನ್ನ ಪಿಎಸ್ಐ ಸೇರಿದಂತೆ ಐವರು ಪೊಲೀಸರು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಮಾನಿಟರ್ ಮಾಡುತ್ತಾರೆ.
ನಾನು ಈ ಠಾಣೆಯ ಪ್ರಭಾರವನ್ನು ವಹಿಸ್ಕೊಂಡ ತಕ್ಷಣ ವಿಚಾರ ನನಗೆ ತಿಳಿದಾಗ ಈ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಪ್ಪತ್ತ್ಮೂರು ಹಳ್ಳಿಗಳಲ್ಲಿ ಕೆಂಚನಾಳ ಮತ್ತು ಕೋಡೂರು ಅತಿ ಸೂಕ್ಷ್ಮ ಪ್ರದೇಶವಾಗಿರೋದ್ರಿಂದ ನಮಗೆ ಮುಖ್ಯವಾಗಿ ಬೇಕಾಗಿರೋದು ನಾಗರಿಕ ಶಾಂತಿ ಸುವ್ಯವಸ್ಥೆ ಆಗಿರೋದ್ರಿಂದ ಅಲ್ಲಿ ನಾವು ಇಪ್ಪತ್ತ್ನಾಲ್ಕು ಗಂಟೆಯೂ ಕೂಡ ಇರ್ಲಿಕ್ಕೆ ಆಗದೆ ಆಗ್ತಕ್ಕಂಥ ಪರಿಸ್ಥಿತಿ ಇರದೇ ಇರೋದ್ರಿಂದ ಅಲ್ಲಿ ನಾವೊಂದು ಸಿ ಸಿ ಟಿ ವಿಯನ್ನು ಅಳವಡಿಸ್ಬೇಕಂತ ನಮ್ಮ ಗಮನಕ್ಕೆ ಬಂದಾಗ ನಮ್ಮ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಂತೆ ಈ ಒಂದು ಕ್ಯಾಮ್ರಾವನ್ನು ನಾವು ಕೆಂಚನಾಳ, ಕೋಡೂರು ಮತ್ತು ripponpet ಯ ಆಯ್ದ ಭಾಗಗಳಲ್ಲಿ ಅಳವಡಿಸಿದ್ದೀವಿ. ಈ ಒಂದು ಕ್ಯಾಮ್ರಾದ ವಿಶೇಷತೆ ಏನಂದರೆ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಷನ್ ಇರುತ್ತೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಸೋಲಾರ್ ಸಿ ಸೋಲಾರ್ ಇರೋದ್ರಿಂದ twenty four into seven run ಇರ್ತದೆ. ಆಮೇಲೆ ಇದರ ಇಲ್ಲಿಂದ ನಾವು ಸೈರನ್ನು ಕೂಡ ಕೊಡ್ಬೋದು. ಆಮೇಲೆ ನೆಕ್ಸ್ಟ್ ಒನ್ ಟು ಒನ್ ಮಾತಾಡ್ಬೋದು. ಇಲ್ಲಿಂದ ನಾವು ಮಾತಾಡಿದ್ರೆ ಅಲ್ಲಿ ಕೇಳಿಸುತ್ತೆ, ಅಲ್ಲಿಂದ ಮಾತಾಡಿದ್ರೆ ನಾವು ಇಲ್ಲಿ ಕೇಳಿಸುತ್ತೆ. ಇದರ ವೈಶಿಷ್ಟ್ಯತೆ ಏನಂತಂದರೆ ಸುಮಾರು ಹದಿನೈದರಿಂದ ಇಪ್ಪತ್ತು ದಿನ ಇದು ಸ್ಟೋರೇಜ್ ಬರ್ತದೆ. ಆಮೇಲೆ ಒಂದು ಸಿಮ್ ಕಾರ್ಡನ್ನು ಕೂಡ ಹಾಕಬೇಕಾಗ್ತದೆ. ಆಮೇಲೆ ಈ ಒಂದು ಎಪ್ಪತ್ತ್ಮೂರು ಹಳ್ಳಿಗಳಂತ ಹೇಳಿದಾಗ ಈ ಹಳ್ಳಿಗಳಲ್ಲಿ ತುಂಬ ಹಳ್ಳಿಗಳಲ್ಲಿ ಒಂಟಿ ಮನೆಗಳು ಇರ್ತವೆ. ಆ ಒಂಟಿ ಮನೆಗಳಲ್ಲಿ ನಮ್ಮ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಪ್ರಕಾರ ತಾವು ಈ ಒಂದು ಕ್ಯಾಮ್ರಾವನ್ನು ಅಳಿಸ್ ಅಳವಡಿಸ್ಕೊಂಡ್ರೆ ತಮಗೆ ತುಂಬ ಅನುಕೂಲ ಆಗ್ತದೆ. ಜೊತೆಗೆ ಈ ಇಲ್ಲಿ ಅಡಿಕೆ ಮತ್ತು ರಬ್ಬರ್ ಬೆಳೆಗಾರರು ಜಾಸ್ತಿ ಇರೋದ್ರಿಂದ ಅಡಿಕೆ ಒಣಗಿಸೋದಾಗಿರ್ಬೋದು ಅಥವಾ ರಬ್ಬರನ್ನು ಕಾಯಿಸೋದಾಗಿರ್ಬೋದು ಅಂತ ಒಂದು ಪ್ಲೇಸ್ಗಳಲ್ಲಿ ತಾವು ಕ್ಯಾಮ್ರಾವನ್ನು ಅಳವಡಿಸ್ಕೊಂಡು ಅಂದರೆ ಮುಂದಿನ ಆಗ್ ಆಗ್ಬೋದಾಗಿರ್ತಕ್ಕಂತಹ ಒಂದು ಪ್ರಕರಣಗಳನ್ನು ಆಗ್ಬೇಕಾಗಿ ಆಗ್ಬೋದಾಗಿರ್ತಕ್ಕಂಥ ಒಂದು ಘಟನೆಗಳನ್ನು ತಡೆಗಟ್ಬೋದು ಅಂತ ಹೇಳಿ ಈ ಮೂಲಕ ಸಾರ್ವಜನಿಕರಲ್ಲಿ ವಿನಂತಿಸ್ಕೊಳ್ತೇನೆ.